ಎ.ಪಿ ಉಸ್ತಾದರ ಮೂರನೇ ಕೇರಳ ಯಾತ್ರೆಗೆ ಜನವರಿ ಒಂದರಂದು ಉಳ್ಳಾಲದಲ್ಲಿ ಚಾಲನೆ ಸಿಗಲಿದೆ ಎಂದು ದಿವಾನೆ ಕಾಜಿ ಸುನ್ನಿ ಸಂಯುಕ್ತ ಜಮಾಅತ್ ಕರ್ನಾಟಕ ಇದರ ಪ್ರಧಾನ ಕಾರ್ಯದರ್ಶಿಯಾದ ಎಂಬಿಎಂ ಅಶ್ರಫ್ ಸಾದಿ ಮಲ್ಲೂರು ತಿಳಿಸಿದರು.
ಎ ಪಿ ಉಸ್ತಾದರ ಕೇರಳ ಮೂರನೇ ಕೇರಳ ಯಾತ್ರೆ ಗುರುವಾರ ಉಳ್ಳಾಲದಲ್ಲಿ ಒಂದು ಗಂಟೆಗೆ, ಮಧ್ಯಾಹ್ನ ಒಂದು ಗಂಟೆಗೆ ಅವರು ಚಾಲನೆ ನೀಡಲಿದ್ದಾರೆ. ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರ ಬಗ್ಗೆ ಎಲ್ಲರಿಗೂ ತಿಳಿದಿರುವ ಸಂಗತಿ. ಕರ್ನಾಟಕದಲ್ಲಿಯೇ ನಮ್ಮಂತಹ ಉಲಮಾಗಳು, ಅವರ ಶಿಷ್ಯಂದಿರು, ಆರು ಏಳು ಸಾವಿರ ಶಿಷ್ಯಂದಿರು ಕರ್ ನಮ್ಮ ಕರ್ನಾಟಕದಲ್ಲಿದ್ದಾರೆ. ಅದೇ ರೀತಿ ನೂರಾರು ಸಂಸ್ಥೆಗಳು ಅವರ ಅಧೀನದಲ್ಲಿ ಕರ್ನಾಟಕದಲ್ಲಿ ಮುನ್ನಡೆಯುತ್ತಿದೆ. ಇದೇ ಬರುವ ಗುರುವಾರ ಒಂದು ಗಂಟೆಗೆ ಸೈಯದ್ ಮದನಿ ದರ್ಗಾ ಶರೀಫಿನಿಂದ ಪ್ರಾರಂಭಗೊಳ್ಳಲಿದೆ. ಆವತ್ತು ನಮ್ಮ ಸಮಸ್ತದ ಅಧ್ಯಕ್ಷರಾದ ಈ ಸುಲೈಮಾನ್ ಉಸ್ತಾದ್, ಅದೇ ರೀತಿ ಬದರು ಸಾದಾತ್ ಖಲೀಲ್ ತಂಗಲ್, ತೇರೋಡು ಅಬ್ದುಲ್ ರಹಮಾನ್ ಸಖಾಫಿ ಉಸ್ತಾದ್, ಅದೇ ರೀತಿ ಕರ್ನಾಟಕದ ಪಂಪೈಲ್ ಮಸ್ಜಿದ್ ತಕ್ವಾ ಚೇರ್ಮನ್ ವೈ ಅಬ್ದುಲ್ಲಾ ಕುಂಜಿ ಹಾಜಿ, ಎಸ್ ಎಂ ಆರ್ ರಶೀದ್ ಹಾಜಿ, ನಮ್ಮ ರಾಜ್ಯದ ಸ್ಪೀಕರ್ ಯು ಟಿ ಖಾದರ್ ಸಾಹಿಬ್, ಯು ಟಿ ಇಫ್ತಿಕಾರ್ ಅಲಿ, ಇನಾಯತ್ ಅಲಿ ಮುಲ್ಕಿ, ಕಣಚೂರ್ ಮೋಹನ್ ಹಾಜಿ, ನಮ್ಮ ಕರ್ನಾಟಕ ಜಮಿಯತುಲ್ ಉಲಮದ ಅಧ್ಯಕ್ಷರಾದ ಜೈನುಲ್ ಉಲಮಾ ಎಂ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾನಿ, ಇನ್ನಿತರ, ಅದೇ ರೀತಿ ನಮ್ಮ ವಕ್ಫ್ ಕೌನ್ಸಿಲ್ ವೈಸ್ ಚೇರ್ಮನ್ ಆದ ಶಾಫಿ ಸೈದಿ ಬ್ಯಾಂಗ್ಳೂರ್, ಎಂ ಎಸ್ ಅಬ್ದುಲ್ ರಶೀದ್ ಸಖಾಫಿ ಜೈನಿ, ನಮ್ಮ ಇದರ ಸುನ್ನಿ ಸಂಯುಕ್ತ ಜಮಾಯತ್ ಕರ್ನಾಟಕ ದೀವಾನೆ ಕಾಜಿ ಎಂಬ ಮಹತ್ತರವಾದ ಒಂದು ಸಂಘಟನೆ ಇದೆ.
ಇವರು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಮನುಷ್ಯರೊಂದಿಗೆ ಎಂಬ ಧ್ಯೇಯ ವಾಕ್ಯದಲ್ಲಿ ಕೇರಳ ಮುಸ್ಲಿಂ ಜಮಾಅತ್ ರಾಜ್ಯ ಸಮಿತಿ ಆಯೋಜಿಸಿರುವ ಕೇರಳ ಯಾತ್ರೆಯು ಜನವರಿ ಒಂದರಂದು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಉಳ್ಳಾಲ ದರ್ಗಾ ಜಿಯಾರತ್ನೊಂದಿಗೆ ಆರಂಭವಾಗಲಿದೆ. ಅಂದು ಸಂಜೆ ಕಾಸರಗೋಡು ಜಿಲ್ಲೆಯ ಚೆರ್ಕಳದಲ್ಲಿ ಉದ್ಘಾಟನಾ ಸಮ್ಮೇಳನ ನಡೆಯಲಿದೆ. ಕೇರಳದ ಎಲ್ಲಾ ಜಿಲ್ಲೆಗಳಲ್ಲಿ ಬೃಹತ್ ಸ್ವಾಗತ ಸಮ್ಮೇಳನ ನಡೆಯಲಿದ್ದು, ಜನವರಿ ಹದಿನಾರರಂದು ತಿರುವನಂತಪುರದಲ್ಲಿ ಸಮಾರೋಪಗೊಳ್ಳಲಿದೆ ಅಂತ ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದರು.
ಮನುಷ್ಯರೊಂದಿಗೆ ಎಂಬ ಘೋಷವಾಕ್ಯದೊಂದಿಗೆ ನಡೆಸುವಂತಹ ಒಂದು ಕೇರಳ ಯಾತ್ರೆ. ಮನುಷ್ಯರೆಡೆಯಲ್ಲಿ ಪರಸ್ಪರ ಪ್ರೀತಿ, ಸ್ನೇಹ, ಸೌಹಾರ್ದತೆ ಮೂಡಿಸುವಂತಹ, ಅದ ಅದಕ್ಕೆ ಬೇಕಾಗಿ ರೂಪಿಸುವಂತಹ ಗ್ರ್ಯಾಂಡ್ ಮುಫ್ತಿಯ ಮೂರನೇ ಕೇರಳ ಯಾತ್ರೆಯು ನಡೆಯುತ್ತಿದೆ. ಜನವರಿ ಎರಡು ಸಾವಿರದ ಇಪ್ಪತ್ತಾರು ಒಂದರಿಂದ ಹದಿನಾರರ ತನಕ.
ಅದು ಪ್ರಾರಂಭಗೊಳ್ಳುವುದು ಉಳ್ಳಾಲದಿಂದ. ಕರ್ನಾಟಕದ ಪವಿತ್ರ ಕೇಂದ್ರವಾದಂತಹ ಉಳ್ಳಾಲ ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ದರ್ಗಾ ಶರೀಫಿನಿಂದ ಜಿಯಾರತ್ತಿನೊಂದಿಗೆ ನಾಡಿದ್ದು ಜನವರಿ ಒಂದರಿಂದ ಆರಂಭಗೊಳ್ಳುವಂತಹ ಕೇರಳ ಯಾತ್ರೆ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸೋಷಿಯಲ್ ಕಾರ್ಯದರ್ಶಿಯಾದ ಹೈದರ್ ಅಲಿ ಇಮಾಮಿ ಮಲಾರ್, ಎಜುಕೇಷನ್ ಕಾರ್ಯದರ್ಶಿಯಾದ ಸಿದ್ದಿಕ್ ಸಖಾಫಿ ಮುಡಿಪು, ಫತ್ವಾ ಕಾರ್ಯದರ್ಶಿಯಾದ ಬದ್ರುದ್ದೀನ್ ಅಜಾರಿ ಕೈಕಂಬ ಉಪಸ್ಥಿತರಿದ್ದರು.
New Karnataka Steels and Cements, ಬಲವಾದ ನಾಳೆಗೆ ಬಲವಾದ ಅಡಿಪಾಯ. ಉತ್ತಮ ಗುಣಮಟ್ಟದ ಕಟ್ಟಡ ಸಾಮಗ್ರಿಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒದಗಿಸ್ತಾ ಇರುವ ಸಂಸ್ಥೆ. ದೇರಳಕಟ್ಟೆ ಸುತ್ತಮುತ್ತಲಿನ ಪ್ರದೇಶಗಳ ವಿಶ್ವಾಸಾರ್ಹ ಕೇಂದ್ರ. ಎಲ್ಲಾ ರೀತಿಯ ಕಟ್ಟಡ ಹಾಗೂ ಕೈಗಾರಿಕಾ ಅಗತ್ಯ ವಸ್ತುಗಳು ಲಭ್ಯ. ಪ್ರಮುಖವಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಲಭ್ಯವಿದ್ದು, ಜೊತೆಗೆ ಎಸಿಸಿ, ರಾಮ್ಕೋ ಸಿಮೆಂಟ್ ಕೂಡ ಲಭ್ಯವಿದೆ. T M T rod, C R round pipes, G P pipes, H R pipes, G L round pipes, seamless pipes, boiler pipes, ಆಂಗಲ್ಗಳು, ಬೀಮ್ಗಳು, stainless steel ಚಾನೆಲ್ಗಳು, ಚೌಕ ರಾಡ್ಗಳು ಮತ್ತು ಬ್ರೈಟ್ ಬಾರ್ಸ್ ಸೇರಿದಂತೆ ಎಲ್ಲಾ ಉತ್ಪನ್ನಗಳು ಇಲ್ಲಿ ಲಭ್ಯ. ನೀವು ಕಾಂಟ್ರಾಕ್ಟರ್ ಆಗಿರ್ಲಿ, ಬಿಲ್ಡರ್ ಆಗಿರ್ಲಿ ಅಥವಾ ವೈಯಕ್ತಿಕ ಗ್ರಾಹಕರಾಗಿರ್ಲಿ, ಗುಣಮಟ್ಟ, ವಿಶ್ವಾಸಾರ್ಹತೆ ಮತ್ತು ಸ್ಪರ್ಧಾತ್ಮಕ ಬೆಲೆ ನಮ್ಮಲ್ಲಿ ಸದಾ ಖಚಿತ. ಸಂಪರ್ಕಿಸಲು nine one zero eight nine two nine three double five, ಒಂಬತ್ತು ಒಂದು ಸೊನ್ನೆ ಎಂಟು ಒಂಬತ್ತು ಎರಡು ಒಂಬತ್ತು ಮೂರು ಐದು ಐದು, nine one zero eight three four eight zero two five, ಒಂಬತ್ತು ಒಂದು ಸೊನ್ನೆ ಎಂಟು ಮೂರು ನಾಲ್ಕು ಎಂಟು ಸೊನ್ನೆ ಎರಡು ಐದು ಅಥವಾ New Karnataka Steel and Cements at Gmail dot com. ವಿಳಾಸ: ನಾಟಿಕಲ್ ಜಂಕ್ಷನ್ ಹತ್ತಿರ, ದೇರಳಕಟ್ಟೆ, ಐದು ಏಳು ಐದು ಸೊನ್ನೆ ಒಂದು ಎಂಟು.